ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ಕೌರವೇಂದ್ರನ ಕೊಂದೆ ನೀನು. ಬರೆದವರು kumaravyasa. ಕುಮಾರವ್ಯಾಸ ಭಾರತದಲ್ಲಿ ಕರ್ಣನ ಧರ್ಮ ಸಂಕಟ ಮತ್ತು ಸ್ವಾಮಿನಿಷ್ಠೆಯ ಪರಾಕಾಷ್ಠೆ ಕಂಡುಬರುತ್ತದೆ. ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಆದಿಕವಿ ಪಂಪನ ನಂತರ ಮಹಾಭಾರತ ಕಥೆಯನ್ನು ಕನ್ನಡದ ಜನಮಾನಸದಲ್ಲಿ ಅಚ್ಚಳಿಯದಂತೆ ಸ್ಥಾಪಿಸಿದ ಕೀರ್ತಿ ಗದುಗಿನ ವೀರನಾರಾಯಣಪ್ಪನೆಂದೇ ಪ್ರಸಿದ್ಧನಾದ ಕುಮಾರವ್ಯಾಸನಿಗೆ ಸಲ್ಲುತ್ತದೆ. ಅವನ ಕರ್ಣಾಟ ಭಾರತ ಕಥಾಮಂಜರಿ ಜನಪ್ರಿಯವಾಗಿ kumaravyasabharatha ಅಥವಾ ಗದುಗಿನ ಭಾರತ ಕೇವಲ ವ್ಯಾಸಭಾರತದ ಮೊದಲ ಹತ್ತು ಪರ್ವಗಳ ನಿರೂಪಣೆಯಲ್ಲ, ಅದೊಂದು ಸ್ವಾತಂತ್ರ್ಯ ಕಾವ್ಯದಂತೆ ತನ್ನದೇ ಆದ ಕಲ್ಪನಾ ವಿಲಾಸ, ನಾಟಕೀಯತೆ, ಪಾತ್ರ ಚಿತ್ರಣದ ಆಳ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ರೂಪಕಲಂಕಾರದ ಅದ್ಭುತ ಬಳಕೆಯಿಂದ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದಿಗೆ ಅನ್ವರ್ಥವಾಗಿ ಕಂಗೊಳಿಸುವ ಮಹಾಕಾವ್ಯ. ಪಂಡಿತರಿಗೂ ಪಾಮರರಿಗೂ ಕಾಮಧೇನುವೆನಿಸಿದ ಈ ಕೃತಿಯು ಕನ್ನಡ ಭಾಷೆಯ ಶಕ್ತಿ, ಸೌಂದರ್ಯ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ. ಮಹಾಭಾರತದ ಕಥಾನಕದಲ್ಲಿ ಅತ್ಯಂತ ನಾಟಕೀಯವಾದ, ಭಾವನಾತ್ಮಕವಾದ ಮತ್ತು ತಾತ್ವಿಕವಾದ ಸಂಘರ್ಷಗಳು ನಡೆಯುವ ಸಂದರ್ಭಗಳಲ್ಲಿ ಉದ್ಯೋಗ ಪರ್ವವು ಪ್ರಮುಖವಾದುದು. ಪಾಂಡವರ ವನವಾಸ ಮತ್ತು ಅಜ್ಞಾತವಾಸಗಳು ಮುಗಿದ ನಂತರ ರಾಜ್ಯಕ್ಕಾಗಿ ನಡೆಯುವ ಸಂಧಾನ ಪ್ರಯತ್ನಗಳು ವಿಫಲಗೊಂಡು ಯುದ್ಧವು ಅನಿವಾರ್ಯವಾಗುವ ಹಂತದಲ್ಲಿ ನಡೆಯುವ ಘಟನೆಗಳನ್ನು ಈ ಪರ್ವವು ಚಿತ್ರಿಸುತ್ತದೆ. ಈ ಪರ್ವದಲ್ಲಿ ಬರುವ ಕೌರವೇಂದ್ರನ ಕೊಂದೆ ನೀನು ಎಂಬ ಪ್ರಸ್ತುತ ಕಾವ್ಯಭಾಗವು ಶ್ರೀಕೃಷ್ಣನು kurukshethra ಯುದ್ಧಕ್ಕೆ ಮುನ್ನ ಪಾಂಡವರ ಗೆಲುವಿಗೆ ಅಡ್ಡಿಯಾಗಬಹುದಾದ ಮಹಾವೀರ ಕರ್ಣನನ್ನು ಕೌರವರ ಪಾಳೆಯದಿಂದ ಬೇರ್ಪಡಿಸಲು ಅವನ ಜನ್ಮ ರಹಸ್ಯವನ್ನು ಬಯಲು ಮಾಡುವ ಒಂದು ನಿರ್ಣಾಯಕ ಮತ್ತು ಹೃದಯ ವಿದ್ರಾವಕ ಸಂದರ್ಭವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ. ಪ್ರವೇಶ ಮತ್ತು ಆಶಯಗಳಲ್ಲಿ ಸೂಚಿಸಿರುವಂತೆ ಈ ಭಾಗವು ಕೃಷ್ಣನ ರಾಜತಂತ್ರ, ಕರ್ಣನ ಅಸಾಧಾರಣ ವ್ಯಕ್ತಿತ್ವ, ಅವನ ಸ್ವಾಮಿನಿಷ್ಠೆ, ಅವನು ಅನುಭವಿಸುವ ತೀವ್ರವಾದ ಮಾನಸಿಕ ಸಂಕಟ ಮತ್ತು ಪ್ರಲೋಭನೆಗಳನ್ನು ಮೀರಿ ನಿಲ್ಲುವ ಅವನ ನೈತಿಕ ಸ್ಥೈರ್ಯವನ್ನು ಅದ್ಭುತವಾಗಿ ಅನಾವರಣಗೊಳಿಸುತ್ತದೆ.
ಪಾಂಡವರು ತಮ್ಮ ವನವಾಸ ಮತ್ತು ಅಜ್ಞಾತವಾಸವನ್ನು ಯಶಸ್ವಿಯಾಗಿ ಪೂರೈಸಿ ತಮ್ಮ ಪಾಲಿನ ರಾಜ್ಯವನ್ನು ಕೇಳಿದಾಗ ದುರ್ಯೋಧನನು ಸೂಜಿಯ ಮೊನೆಯಷ್ಟೂ ಭೂಮಿಯನ್ನು ಕೊಡೆನೆಂದು ಹಠ ಹಿಡಿಯುತ್ತಾನೆ. ಯುದ್ಧವನ್ನು ತಪ್ಪಿಸಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುವಂತೆ ಧರ್ಮರಾಯನು ಶ್ರೀಕೃಷ್ಣನನ್ನು ಸಂಧಾನಕ್ಕಾಗಿ ಕೌರವರ ಆಸ್ಥಾನಕ್ಕೆ ಕಳುಹಿಸುತ್ತಾನೆ. ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣನು ಸಂಧಾನದ ನೆಪದಲ್ಲಿ ಕೌರವರ ಬಲವನ್ನು ಕುಗ್ಗಿಸುವ ಪ್ರಯತ್ನಗಳನ್ನೂ ಮಾಡುತ್ತಾನೆ. ಅವನು ಮೊದಲು ವಿದುರನ ಮನೆಗೆ ಹೋಗುವುದು ದುರ್ಯೋಧನನ ಅಸಮಾಧಾನಕ್ಕೆ ಕಾರಣವಾಗುತ್ತದೆ. ನಂತರ ತುಂಬಿದ ಸಭೆಯಲ್ಲಿ ಕೌರವನು ವಿದುರನನ್ನು ಅವಮಾನಿಸಿದಾಗ ಸ್ವಾಭಿಮಾನಿಯಾದ ವಿದುರನು ತನ್ನ ಬಿಲ್ಲನ್ನು ಮುರಿದು ಯುದ್ಧದಿಂದ ವಿಮುಖನಾಗುತ್ತಾನೆ. ಹೀಗೆ ಕೌರವರ ಒಬ್ಬ ಬಲವಾದ ಆಧಾರಸ್ತಂಭ ಕುಸಿಯುತ್ತದೆ. ಕೃಷ್ಣನು ಪಾಂಡವರಿಗೆ ಐದು ಊರುಗಳನ್ನಾದರೂ ಕೊಡುವಂತೆ ಕೇಳಿದರೂ ದುರ್ಯೋಧನ ಒಪ್ಪುವುದಿಲ್ಲ. ಸಂಧಾನ ವಿಫಲಗೊಂಡು ಯುದ್ಧ ನಿಶ್ಚಿತವಾಗುತ್ತದೆ. ಈ ಹಂತದಲ್ಲಿ ಪಾಂಡವರ ಪರವಾಗಿರುವ ಶ್ರೀಕೃಷ್ಣನಿಗೆ ಕೌರವರ ಪಕ್ಷದಲ್ಲಿರುವ ಭೀಷ್ಮ, ದ್ರೋಣರ ನಂತರ ಪಾಂಡವರಿಗೆ ಅತ್ಯಂತ ದೊಡ್ಡ ಕಂಟಕವೆಂದರೆ ಕರ್ಣನೆಂಬ ಅರಿವಿರುತ್ತದೆ. ಅರ್ಜುನನಿಗೆ ಸರಿಸಾಟಿಯಾದ ಅಸಾಧಾರಣ ವೀರನಾದ ಕರ್ಣನನ್ನು ಯುದ್ಧದಲ್ಲಿ ಎದುರಿಸುವುದು ಸುಲಭವಲ್ಲ. ಆದ್ದರಿಂದ ಯುದ್ಧ ಪ್ರಾರಂಭವಾಗುವ ಮುನ್ನವೇ ಕರ್ಣನ ಮನಸ್ಸನ್ನು ಬದಲಿಸಿ ಅವನನ್ನು ಪಾಂಡವರ ಕಡೆಗೆ ಸೆಳೆಯಲು ಅಥವಾ ಕನಿಷ್ಠ ಪಕ್ಷ ಅವನನ್ನು ಮಾನಸಿಕವಾಗಿ ದುರ್ಬಲಗೊಳಿಸಲು ಕೃಷ್ಣನು ಒಂದು ತಂತ್ರವನ್ನು ಹೂಡುತ್ತಾನೆ. ಅದೇ ಭೇದತಂತ್ರ. ಶತ್ರು ಪಾಳೆಯದಲ್ಲಿ ಒಡಕನ್ನು ಹುಟ್ಟಿಸುವುದು. ಈ ತಂತ್ರದ ಭಾಗವಾಗಿಯೇ ಕೃಷ್ಣನು ಕರ್ಣನನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಏಕಾಂತದಲ್ಲಿ ಅವನ ಜನ್ಮ ರಹಸ್ಯವನ್ನು ಬಯಲು ಮಾಡುತ್ತಾನೆ. ಈ ರಹಸ್ಯವು ಕರ್ಣನ ಇಡೀ ಜೀವನದ, ಅವನ ಅಸ್ತಿತ್ವದ ಬಗೆಗಿನ ಗ್ರಹಿಕೆಯನ್ನೇ ಬುಡಮೇಲು ಮಾಡುವಂತಹದ್ದಾಗಿತ್ತು. ಕೃಷ್ಣನು ತನ್ನ ಕಾರ್ಯವನ್ನು ಅತ್ಯಂತ ನಾಜೂಕಾಗಿ ಮನೋವೈಜ್ಞಾನಿಕವಾಗಿ ಪ್ರಾರಂಭಿಸುತ್ತಾನೆ. ಮೊದಲನೆಯ ಪದ್ಯದಲ್ಲಿ ಆತ್ಮೀಯತೆಯ ನಾಟಕವು ಕೃಷ್ಣನಿಂದ ಕಂಡುಬರುತ್ತದೆ. ಕೃಷ್ಣನು ಕರ್ಣನನ್ನು ಇನತನುಜ, ಸೂರ್ಯಪುತ್ರ ಎಂದು ಗೌರವದಿಂದ ಸಂಬೋಧಿಸಿ ಅವನೊಂದಿಗೆ ಮೈದುನತನದ ಸರಸವನ್ನು, ಭಾವ ಭಾಮೈದರ ನಡುವಿನ ಸಲಿಗೆಯನ್ನು ತೋರುತ್ತಾನೆ. ಅವನನ್ನು ಬಲವಂತವಾಗಿ ರಥದೊಳಗೆ ಎಳೆದು ಪೀಠದ ಮೇಲೆ ತನ್ನ ಪಕ್ಕದಲ್ಲಿಯೇ ಕುಳ್ಳಿರಿಸಿಕೊಳ್ಳುತ್ತಾನೆ. ಕರ್ಣನು ವಿನಯದಿಂದ, ದೇವ, ನಿಮ್ಮ ಪಾದಸೇವೆಯೇ ನನಗೆ ಸಾಕು, ನಿಮ್ಮ ಈ ಸಲುಗೆಗೆ ಅಂಜುತ್ತೇನೆ.
ಎಂದರೂ ಕೃಷ್ಣನು ಅವನಿಗೆ ತೊಡೆ ಸೋಕುವಂತೆ ಹತ್ತಿರವಾಗಿ ಕುಳಿತುಕೊಂಡು ಒಂದು ರೀತಿಯ ಭೌತಿಕ ಮತ್ತು ಭಾವನಾತ್ಮಕ ಆತ್ಮೀಯತೆಯನ್ನು ಸೃಷ್ಟಿಸುತ್ತಾನೆ. ಇದು ಕರ್ಣನ ಮನಸ್ಸನ್ನು ತೆರೆಯುವ, ಅವನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಒಂದು ಪೂರ್ವ ಸಿದ್ಧತೆ. ಎರಡನೆಯ ಪದ್ಯಭಾಗ ಮತ್ತು ಮೂರನೇ ಪದ್ಯಭಾಗದಲ್ಲಿ ರಹಸ್ಯದ ಅನಾವರಣಗೊಳ್ಳುತ್ತದೆ. ಕೃಷ್ಣನು ಮೊದಲು ಕರ್ಣ, ನಿಮ್ಮೊಳಗೆ ಅಂದರೆ ಪಾಂಡವರು ಮತ್ತು ನಿನ್ನೊಳಗೆ ಯಾದವರು ಮತ್ತು ಕೌರವರೊಳಗೆ ಯಾವ ಭೇದವೂ ಇಲ್ಲ, ನಮ್ಮೆಲ್ಲರ ಮೂಲ ಒಂದೇ, ನಿನ್ನಾಣೆಯಾಗಿಯೂ ಎರಡಿಲ್ಲ ಎಂದು ಹೇಳಿ ಕರ್ಣನ ಅಸ್ತಿತ್ವವನ್ನು ಕೌರವರಿಂದ ಬೇರ್ಪಡಿಸಿ ಪಾಂಡವರು ಮತ್ತು ಯಾದವರ ಗುಂಪಿಗೆ ಸೇರಿಸಲು ಪ್ರಯತ್ನಿಸುತ್ತಾನೆ. ನಂತರ ನೀನೇ ಈ ಭೂಮಿಯ ಒಡೆಯನಾಗಬೇಕಾದವನು, ಆದರೆ ನಿನಗೆ ಈ ವಿಷಯ ತಿಳಿದಿಲ್ಲ ಎಂದು ಕುತೂಹಲ ಕೆರಳಿಸಿ ಅಂತಿಮವಾಗಿ ಅವನ ಕಿವಿಯಲ್ಲಿ ಆ ಭಯವನ್ನು ಬಿತ್ತುವ ಜನ್ಮ ರಹಸ್ಯವನ್ನು ಕುಂತಿಗೆ ಸೂರ್ಯನಿಂದ ಮಂತ್ರಶಕ್ತಿಯ ಮೂಲಕ ತಾನು ಅಂದರೆ ಕರ್ಣ ಮೊದಲು ಜನಿಸಿದ್ದು, ನಂತರ ಧರ್ಮರಾಯ, ಭೀಮ, ಅರ್ಜುನರು ಹಾಗೂ ಮಾದ್ರಿಯಿಂದ ನಕುಲ ಸಹದೇವರು ಜನಿಸಿದ್ದು ಎಂದು ಹೇಳುತ್ತಾನೆ. ಈ ಸತ್ಯವು ಕರ್ಣನ ಪಾಲಿಗೆ ಸಿಡಿಲಿನಂತೆ ಎರಗುತ್ತದೆ. ನಾಲ್ಕು ಮತ್ತು ಐದನೇ ಪದ್ಯಭಾಗದಲ್ಲಿ ಅಧಿಕಾರದ ಆಮಿಷವನ್ನು ಕೃಷ್ಣನು ಒಡ್ಡುತ್ತಾನೆ. ಜನ್ಮ ರಹಸ್ಯವನ್ನು ಹೇಳಿದ ತಕ್ಷಣವೇ ಕೃಷ್ಣನು ಕರ್ಣನಿಗೆ ಅತ್ಯಂತ ಪ್ರಬಲವಾದ ಪ್ರಲೋಭನೆಗಳನ್ನು ಒಡ್ಡುತ್ತಾನೆ. ಮೊದಲನೇದಾಗಿ, ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು. ಪಾಂಡವ ಜನಪ ಕೌರವ ಜನಪರು ನಿನ್ನ ಗದ್ದುಗೆಯನ್ನು ಓಲೈಸುವರು, ಅಂದರೆ ಎರಡೂ ವಂಶದವರು ನಿನಗೆ ಕಿಂಕರರಾಗುವರು. ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡುತನೆಯರ ಗಡಣ. ಇದಿರಲಿ, ಮುಂದೆ ಮಾದ್ರ ಮಾಗಧ ಯಾದವಾದಿಗಳು ಇರುವ ಭವ್ಯವಾದ ಆ ಸ್ಥಾನದಲ್ಲಿ ನಡುವೆ ನೀನು ಓಲಗದೊಳು ಒಪ್ಪುವ ಕಡು ವಿಲಾಸವನ್ನು ಕಲ್ಪಿಸಿಕೊಡುತ್ತೇನೆ ಎಂದು ಹೇಳುತ್ತಾನೆ. ಇಂತಹ ವೈಭವವನ್ನು ಬಿಟ್ಟು ದುರ್ಯೋಧನನ ಬಾಯ್ದಂಬುಲಕ್ಕೆ, ಎಂಜಲಿಗೆ, ಅವನು ಕೊಟ್ಟ ದಾನಕ್ಕೆ ಕೈಯಾನುವುದು ಅಥವಾ ಅವನು ಹೇಳಿದಂತೆ ಆಗಲಿ ದೇವ ಜೀಯ ಹಸಾದ ಎಂಬುವುದು ನಿನಗೆ ಕಷ್ಟವಲ್ಲವೇ ಎಂದು ಕೇಳುವ ಮೂಲಕ ಅವನ ಸ್ವಾಭಿಮಾನವನ್ನು ಕೆರಳಿಸಿ ದುರ್ಯೋಧನನ ಮೇಲಿನ ಅವನ ನಿಷ್ಠೆಯನ್ನು ಪ್ರಶ್ನಿಸುತ್ತಾನೆ. ಈ ಪ್ರಲೋಭನೆಗಳು ಕೇವಲ ಅಧಿಕಾರ, ಸಂಪತ್ತು ಮತ್ತು ವೈಭವಕ್ಕೆ ಸೀಮಿತವಾಗಿಲ್ಲ. ಅವು ಕರ್ಣನಿಗೆ ಸಮಾಜದಲ್ಲಿ ಮತ್ತು ತನ್ನ ಸ್ವಂತ ಕುಟುಂಬದಲ್ಲಿ ನ್ಯಾಯಯುತವಾಗಿ ಸಿಗಬೇಕಾಗಿದ್ದ ಸ್ಥಾನಮಾನ, ಗೌರವ ಮತ್ತು ಅಸ್ತಿತ್ವವನ್ನು ನೀಡುವ ಭರವಸೆಯಾಗಿವೆ.
ಆರನೇ ಮತ್ತು ಎಂಟನೆಯ ಪದ್ಯಗಳಲ್ಲಿ ಕರ್ಣನ ಪ್ರತಿಕ್ರಿಯೆ, ಅವನಲ್ಲಿ ಆದಂತಹ ಧರ್ಮ ಸಂಕಟ ಮತ್ತು ಅವನ ನೈತಿಕ ನಿಲುವುಗಳನ್ನು ನಾವು ಕಾಣಬಹುದು. ಕೃಷ್ಣನ ಮಾತುಗಳು ಕರ್ಣನ ಮೇಲೆ ಉಂಟು ಮಾಡಿದ ಪರಿಣಾಮವನ್ನು ಕುಮಾರವ್ಯಾಸನು ಅತ್ಯಂತ ಮನ ಕಲಕುವಂತೆ ಚಿತ್ರಿಸುತ್ತಾನೆ. ಆರನೇ ಪದ್ಯದಲ್ಲಿ ಕರ್ಣನಿಗೆ ತಕ್ಷಣಕ್ಕೆ ಮಾತುಗಳೇ ಹೊರಡುವುದಿಲ್ಲ. ಅವನ ಕೊರಳ ಸೆರೆ ಹಿಗ್ಗುತ್ತದೆ, ಕಣ್ಣುಗಳಿಂದ ನೀರು ಉರವಣಿಸುತ್ತದೆ, ಅಂದರೆ ಧುಮ್ಮಿಕ್ಕುತ್ತದೆ. ಅವನು ಕಡು ನೊಂದುಕೊಳ್ಳುತ್ತಾನೆ. ಆದರೆ ಅವನ ಮೊದಲ ಯೋಚನೆ ತನ್ನ ಸ್ವಂತ ಲಾಭದ ಬಗ್ಗೆಯಲ್ಲ, ಬದಲಾಗಿ ಅಕಟ, ಕುರುಪತಿಗೆ ಕೇಡಾದುದು, ಅಯ್ಯೋ ನನ್ನ ದುರ್ಯೋಧನನಿಗೆ ಕೇಡಾಯಿತಲ್ಲ ಎಂದು ತನ್ನ ಆಪ್ತಮಿತ್ರ ಆಶ್ರಯದಾತ ದುರ್ಯೋಧನನಿಗೆ ಕೇಡು ಬಂತಲ್ಲ ಎಂದು ಮರುಗುತ್ತಾನೆ. ಇದು ಅವನ ಅಚಲವಾದ ಸ್ನೇಹ ಮತ್ತು ನಿಷ್ಠೆಗೆ ಮೊದಲ ಸಾಕ್ಷಿ. ಅವನು ತಕ್ಷಣವೇ ಕೃಷ್ಣನ ಮಾತಿನ ಹಿಂದಿನ ಉದ್ದೇಶವನ್ನು, ಅಂದರೆ ಹರಿಯ ಹಗೆಯನ್ನು ಗ್ರಹಿಸುತ್ತಾನೆ. ಕೃಷ್ಣನು ತನ್ನ ವಂಶದ ರಹಸ್ಯವನ್ನು ಹೇಳಿದ್ದು ತನ್ನನ್ನು ಉದ್ಧರಿಸಲಿಕ್ಕಲ್ಲ, ಬದಲಾಗಿ ತನ್ನನ್ನು ದುರ್ಯೋಧನನಿಂದ ಬೇರ್ಪಡಿಸಿ ಕೌರವರ ಬಲವನ್ನು ಕುಗ್ಗಿಸಿ ಅವರನ್ನು ಕೊಲ್ಲಲಿಕ್ಕಾಗಿ ಎಂಬ ಸತ್ಯವೂ ಅವನಿಗೆ ಹೊಳೆಯುತ್ತದೆ. ಹೊಗೆ ದೋರದರುಹದೆ ಬರಿದೆ ಓಹುದೇ, ತನ್ನ ಮನಸ್ಸಿನ ದ್ವೇಷವನ್ನು ಹೊರಗೆ ತೋರಿಸದೆ ಹೀಗೆ ಸುಮ್ಮನೆ ಹೋಗುತ್ತಾನೆಯೇ ಎಂದು ಕೃಷ್ಣನ ಕುಟಿಲ ನೀತಿಯ ಬಗ್ಗೆ ಅವನು ಯೋಚಿಸುತ್ತಾನೆ. ಕೃಷ್ಣನು ಮತ್ತೆ ಏಕೆ ಚಿಂತೆ, ಮೌನ, ಪಾಂಡವರೊಂದಿಗೆ ಸೇರುವುದು ನಿನಗೆ ಸಮ್ಮತವಲ್ಲವೇ ಎಂದು ಕೇಳಿದಾಗ ಕರ್ಣನು ತನ್ನ ಅಂತಿಮ ನಿರ್ಧಾರವನ್ನು ಸ್ಪಷ್ಟಪಡಿಸುತ್ತಾನೆ. ಅದು ಎಂಟನೆಯ ಪದ್ಯಭಾಗದಲ್ಲಿ ಕಂಡುಬರುತ್ತದೆ. ಅವನು ಕೃಷ್ಣನನ್ನು ಮರುಳು ಮಾಧವ, ಮರುಳನಾದ ಕೃಷ್ಣನೇ ಎಂದು ಸಂಬೋಧಿಸುವುದರಲ್ಲಿ ಒಂದು ರೀತಿಯ ವಿಷಾದ ಮಿಶ್ರಿತ ವ್ಯಂಗ್ಯವಿದೆ. ಮಹಿಯ ರಾಜ್ಯದ ಸಿರಿಗೆ ಸೋಲುವನಲ್ಲ ಎಂಬ ಮಾತು ಲೌಕಿಕ ಆಸೆಗಳನ್ನು ಮೀರಿದ ಅವನ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಪಾಂಡವರಾಗಲಿ ದುರ್ಯೋಧನನಾಗಲಿ ನನಗೆ ಸೇವೆ ಮಾಡಬೇಕೆಂಬ ಆಸೆ ತನಗಿಲ್ಲವೆನ್ನುತ್ತಾನೆ. ಅವನ ಬದುಕಿನ ಒಂದೇ ಒಂದು ಭರ, ದೊಡ್ಡ ಆಶಯ, ಸಂಕಲ್ಪ ಏನೆಂದರೆ, ಹೊರೆದ ದಾತರಂಗೆ ತನ್ನನ್ನು ಸಲಹಿದ ಆಶ್ರಯ ನೀಡಿದ ದಾತರನಾದ ದುರ್ಯೋಧನನಿಗೆ ಅವನ ಹಗೆವರ ಶಿರವನರಿದೊಪ್ಪಿಸುವುದು, ಅವನ ಶತ್ರುಗಳ ತಲೆಗಳನ್ನು ಕಡಿದು ಒಪ್ಪಿಸುವುದು, ಅಂದರೆ ದುರ್ಯೋಧನನ ಋಣವನ್ನು ತೀರಿಸುವುದೇ ಕರ್ಣನ ಪರಮಧರ್ಮವಾಗಿತ್ತು. ಈ ದೃಢ ನಿಶ್ಚಯದೊಂದಿಗೆ ಕರ್ಣನು ಕೃಷ್ಣನ ಮೇಲೆ ನೇರವಾದ ಆರೋಪ ಮಾಡುತ್ತಾನೆ. ಕೌರವೇಂದ್ರನ ಕೊಂದೆ ನೀನೆಂದ.
ಈ ರಹಸ್ಯವನ್ನು ಬಯಲು ಮಾಡಿ ತನ್ನನ್ನು ಸೆಳೆಯಲು ಪ್ರಯತ್ನಿಸುವ ಮೂಲಕ ಕೃಷ್ಣನೇ ಪರೋಕ್ಷವಾಗಿ ದುರ್ಯೋಧನನ ಸಾವಿಗೆ ಕಾರಣನಾದನು ಎಂಬುದು ಕರ್ಣನ ಆರೋಪ. ಇದು ಕರ್ಣನ ನೈತಿಕ ಆಕ್ರೋಶವನ್ನು ತೋರಿಸುತ್ತದೆ. ಕರ್ಣನ ಅಚಲ ನಿಷ್ಠೆ ಮತ್ತು ಭೀಷ್ಮ ಪ್ರತಿಜ್ಞೆ ಪದ್ಯ ಒಂಬತ್ತು ಮತ್ತು ಹತ್ತರಲ್ಲಿ ನಾವು ಕಾಣಬಹುದು. ತನ್ನ ನಿರ್ಧಾರವನ್ನು ಸ್ಪಷ್ಟಪಡಿಸಿದ ನಂತರ ಕರ್ಣನು ತನ್ನ ನಿಷ್ಠೆ ಮತ್ತು ಮುಂದಿನ ನಡೆಯ ಬಗ್ಗೆ ಅಚಲವಾದ ಮಾತುಗಳನ್ನಾಡುತ್ತಾನೆ. ಒಂಬತ್ತನೆಯ ಪದ್ಯದಲ್ಲಿ ವೀರ ಕೌರವರಾಯನೇ ದಾತರನು ಎಂದು ದುರ್ಯೋಧನನನ್ನು ಮತ್ತೆ ತನ್ನ ದಾತರನು, ಆಶ್ರಯದಾತನು ಎಂದು ಘೋಷಿಸುತ್ತಾನೆ. ಆತನ ಹಗೆಯೇ ಹಗೆ, ಕೈವಾರವೇ ಕೈವಾರ, ಅವನ ಶತ್ರುವೇ ನನ್ನ ಶತ್ರು, ಅವನಿಗೆ ಬೆಂಬಲವೇ ನನಗೆ ಬೆಂಬಲ ಎಂಬ ಮಾತುಗಳು ಅವನ ಸಂಪೂರ್ಣ ನಿಷ್ಠೆಯನ್ನು, ಬದ್ಧತೆಯನ್ನು ಸಾರಿ ಹೇಳುತ್ತವೆ. ಯಾವುದೇ ಕಾರಣಕ್ಕೂ ತಾನು ದುರ್ಯೋಧನನನ್ನು ಬಿಡುವುದಿಲ್ಲವೆಂಬುದು ಇಲ್ಲಿ ಸ್ಪಷ್ಟವಾಗುತ್ತದೆ. ಕರ್ಣನು ಕೃಷ್ಣನಿಗೆ ನಾಳೆ ಸಮರದ ಸಾರದಲ್ಲಿ, ಯುದ್ಧದ ತಿರುಳಿನಲ್ಲಿ, ಪಾಂಡುತನಯರಲ್ಲಿ, ಪಾಂಡುವಿನ ಮಕ್ಕಳಲ್ಲಿ ತನ್ನ ನಿಜವಾದ ಭುಜಬಲದ ಪರಾಕ್ರಮವನ್ನು, ನಿಜ ಭುಜ ಶೌರ್ಯದ ಸಂಪನ್ನತನವನ್ನು ತೋರಿಸುತ್ತೇನೆ ಕೇಳು ಎಂದು ಸವಾಲು ಹಾಕುತ್ತಾನೆ. ಇದು ಅವನ ಕ್ಷಾತ್ರ ತೇಜಸ್ಸಿನ ಆತ್ಮವಿಶ್ವಾಸದ ಪ್ರತೀಕವಾಗಿ ಕಂಡುಬರುತ್ತದೆ. ಕೊನೆಯ ಪದ್ಯಭಾಗದಲ್ಲಿ ದುರ್ಯೋಧನನ ಋಣ ತೀರಿಸುವ ಪ್ರತಿಜ್ಞೆಯನ್ನು ಕರ್ಣ ಮಾಡುತ್ತಾನೆ. ನಾಳಿನ ಯುದ್ಧವು ಸಾವಿನ ದೇವತೆಗೆ ಅಂದರೆ ಮಾರಿಗೆ ದೊಡ್ಡ ಔತಣವಾಗಲಿದೆ ಎಂದು ಘೋಷಿಸುತ್ತಾನೆ. ತಾನು ಕೌರವನ ಋಣವನ್ನು ರಣರಂಗದಲ್ಲಿ ಸುಭಟ ಕೋಟಿಯನ್ನು, ಲಕ್ಷಾಂತರ ಸೈನಿಕರನ್ನು ತೀರಿಸಿ ಸಂಹರಿಸಿ ತೀರಿಸುವುದಾಗಿ ಹೇಳುತ್ತಾನೆ, ಕೊಲ್ಲುವುದಾಗಿ ಹೇಳುತ್ತಾನೆ. ಅಂದರೆ ಸಾವಿರಾರು ಲಕ್ಷಾಂತರ ಸೈನಿಕರನ್ನು ಕೊಂದು ದುರ್ಯೋಧನನ ಋಣವನ್ನು ತೀರಿಸುತ್ತೇನೆ ಎಂದು ಹೇಳುತ್ತಾನೆ. ದುರ್ಯೋಧನನ ಪರವಾಗಿ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಹೋರಾಡಿ ಅವನ ಋಣದಿಂದ ಮುಕ್ತನಾಗುವುದಾಗಿ ಕರ್ಣನು ಶಪಥವನ್ನು, ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಅಂತಿಮವಾಗಿ ಸೋದರ ಪ್ರೇಮ ಮತ್ತು ಕರ್ಣನ ತ್ಯಾಗವು ಒಡಮೂಡುತ್ತದೆ. ತನ್ನ ಒಡೆಯನಾದ ದುರ್ಯೋಧನನ ಅವಶ್ಯಕತೆ ಬಂದಾಗ ಪತಿಯ ಅವಸರಕ್ಕೆ ತನ್ನ ಶರೀರವನ್ನು ನೂಕುವೆನು, ಪ್ರಾಣ ತ್ಯಾಗ ಮಾಡುವೆನು ಎಂದು ಹೇಳುತ್ತಾನೆ. ಇದು ಅವನ ತ್ಯಾಗ ಮನೋಭಾವವನ್ನು ತೋರಿಸುತ್ತದೆ. ಅತ್ಯಂತ ಮಹತ್ವದ ವಿಷಯವೆಂದರೆ, ಇಷ್ಟೆಲ್ಲ ಆದ ನಂತರವೂ ನಿನ್ನ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ, ಸೂರ್ಯನ ಮೇಲಾಣೆ ಎಂದು ಆಣೆಯನ್ನು ಮಾಡುತ್ತಾನೆ. ನಿನ್ನ ಐವರು ವೀರರನ್ನು ಅಂದರೆ ಪಾಂಡವರನ್ನು ನೋಯಿಸುವುದಿಲ್ಲ ಎಂಬ ಪ್ರತಿಜ್ಞೆ ಮಾಡುತ್ತಾನೆ.
ತಾನು ಯಾರ ವಿರುದ್ಧ ಹೋರಾಡಬೇಕಾಗಿದೆಯೋ ಅವರು ತನ್ನ ಸಹೋದರರೆಂಬ ಅರಿವು ಬಂದ ನಂತರ ಅವರ ಪ್ರಾಣಕ್ಕೆ ತಾನು ಎರವಾಗುವುದಿಲ್ಲ ಎಂದು ಈ ಪ್ರತಿಜ್ಞೆಯು ಕರ್ಣನ ವ್ಯಕ್ತಿತ್ವದ ಅತ್ಯಂತ ಉದಾತ್ತವಾದ ಆದರೆ ಅಷ್ಟೇ ದುರಂತಮಯವಾದ ಮಗ್ಗುಲನ್ನು ತೆರೆದಿಡುತ್ತದೆ. ಇದು ಅವನೊಳಗಿನ ಸೋದರ ಪ್ರೇಮ ಮತ್ತು ಅವನು ಅನುಭವಿಸುತ್ತಿರುವ ಧರ್ಮ ಸಂಕಟದ ತೀವ್ರತೆಯನ್ನು ತೋರಿಸುತ್ತದೆ. ಅವನು ದುರ್ಯೋಧನನಿಗೆ ನಿಷ್ಠನಾಗಿದ್ದರೂ ಪಾಂಡವರನ್ನು, ಅಂದರೆ ಅರ್ಜುನನನ್ನು ಹೊರತುಪಡಿಸಿ ಬೇರೆ ಸಂದರ್ಭದಲ್ಲಿ ಕೊಲ್ಲದಿರಲು ನಿರ್ಧರಿಸುತ್ತಾನೆ. kumaravyasa ಭಾರತವನ್ನು ಓದಿದೊಡನೆ ಕುಮಾರವ್ಯಾಸನ ಕಾವ್ಯಶೈಲಿ ಮತ್ತು ನಿರೂಪಣಾ ಕೌಶಲ್ಯವನ್ನು ಗಮನಿಸುವುದು ಅತ್ಯಂತ ಮುಖ್ಯವಾದುದು. ಈ ಕಾವ್ಯ ಭಾಗದಲ್ಲಿ ಕುಮಾರವ್ಯಾಸನ ಕಾವ್ಯ ಪ್ರತಿಭೆಯು ಅತ್ಯುತ್ತಮವಾಗಿ ವ್ಯಕ್ತವಾಗಿದೆ. ಅವನ ಪ್ರಸಿದ್ಧ ರೂಪಕ ಸಾಮ್ರಾಜ್ಯದ ಕೆಲವು ಒಳಹುಗಳು ಇಲ್ಲಿವೆ. ಕೃಷ್ಣನು ಕರ್ಣನ ಕಿವಿಯಲ್ಲಿ ಭಯವನ್ನು ಬಿತ್ತುವುದು, ನಾಳಿನ ಯುದ್ಧವು ಮಾರಿಗೆ ಔತಣವಾಗುವುದು, ಇಂತಹ ರೂಪಕಗಳು ಸನ್ನಿವೇಶದ ತೀವ್ರತೆಯನ್ನು ಹೆಚ್ಚಿಸುತ್ತವೆ. ಕೃಷ್ಣನ ಆತ್ಮೀಯತೆಯಿಂದ ಪ್ರಾರಂಭವಾಗಿ ರಹಸ್ಯದ ಅನಾವರಣ, ಪ್ರಲೋಭನೆಗಳು, ಕರ್ಣನ ಆಘಾತ, ಅವನ ಆಂತರಿಕ ಸಂಘರ್ಷ ಮತ್ತು ಅಂತಿಮವಾಗಿ ಅವನ ದೃಢ ನಿಲುವು ಹಾಗೂ ಪ್ರತಿಜ್ಞೆ, ಹೀಗೆ ಇಡೀ ಸಂಭಾಷಣೆಯು ಅತ್ಯಂತ ನಾಟಕೀಯವಾಗಿ ಸಾಗುತ್ತದೆ. ಓದುಗರನ್ನು ಅದು ಭಾವನಾತ್ಮಕವಾಗಿ ಹಿಡಿದಿಡುತ್ತದೆ. ಕುಮಾರವ್ಯಾಸನು ಬಳಸುವ ಭಾಮಿನಿ ಷಟ್ಪದಿಯ ಲಯವು ಕಥನಕ್ಕೆ ಒಂದು ವಿಶಿಷ್ಟವಾದ ಓಟ ಮತ್ತು ಗೇಯತೆಯನ್ನು ನೀಡುತ್ತದೆ. ಅವನು ಸಂಸ್ಕೃತ ಪದಗಳನ್ನು ಮತ್ತು ಅಚ್ಚಗನ್ನಡ ನುಡಿಗಟ್ಟುಗಳನ್ನು ಅತ್ಯಂತ ಸಹಜವಾಗಿ, ಸಮರ್ಥವಾಗಿ ಬೆರೆಸಿ ಬಳಸುತ್ತಾನೆ. ಅವನ ಭಾಷೆಯು ವೀರರಸ, ಕರುಣರಸ ಮತ್ತು ನಾಟಕೀಯತೆಯನ್ನು ಸ್ಫುರಿಸಲು ಅತ್ಯಂತ ಸಮರ್ಥವಾಗಿದೆ. ಈ ಸೀಮಿತ ಪದ್ಯಗಳಲ್ಲಿಯೇ ಕೃಷ್ಣನ ರಾಜತಾಂತ್ರಿಕ ಚತುರತೆ, ಅವನ ತಾರ್ಕಿಕ ಮನವೊಲಿಕೆ ಮತ್ತು ಕರ್ಣನ ಸ್ವಾಭಿಮಾನ, ನಿಷ್ಠೆ, ಧರ್ಮ ಸಂಕಟ ಮತ್ತು ಅಂತಿಮ ನಿರ್ಧಾರದ ದೃಢತೆಯನ್ನು ಕುಮಾರವ್ಯಾಸನು ಅತ್ಯಂತ ಆಳವಾಗಿ ಮತ್ತು ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾನೆ. ಕೊನೆಯದಾಗಿ, ಕೌರವೇಂದ್ರನ ಕೊಂದೆ ನೀನು ಎಂಬ ಈ ಕಾವ್ಯ ಭಾಗವು ಮಹಾಭಾರತದ ಅತ್ಯಂತ ಮಹತ್ವದ ಮತ್ತು ಭಾವನಾತ್ಮಕವಾಗಿ ಸಂಕೀರ್ಣವಾದ ಸಂದರ್ಭಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ರಾಜತಾಂತ್ರಿಕ ಸಂಭಾಷಣೆಯಲ್ಲ, ಇದು ಕರ್ಣನ ಜೀವನದ ದುರಂತದ ಪರಾಕಾಷ್ಠೆಯ ಕ್ಷಣ. ಜನ್ಮ ರಹಸ್ಯದ ಅರಿವು, ರಾಜ್ಯದ ಆಮಿಷ, ಸಹೋದರರ ಗುರುತು ಇವೆಲ್ಲವೂ ಅವನ ಮುಂದೆ ಬಂದಾಗಲೂ ಅವನು ತನ್ನನ್ನು ಆಶ್ರಯಿಸಿ ಗೌರವಿಸಿದ ಸ್ನೇಹಿತನಾದ ದುರ್ಯೋಧನನಿಗೆ ತೋರಿದ ಅಚಲವಾದ ನಿಷ್ಠೆಯು ಅವನ ವ್ಯಕ್ತಿತ್ವದ ಹಿರಿಮೆಯನ್ನು ಎತ್ತಿ ಹಿಡಿಯುತ್ತದೆ.
ಅವನು ಲೌಕಿಕ ಲಾಭಗಳಿಗಿಂತ ಸ್ನೇಹ ಋಣ ಮತ್ತು ತಾನು ನಂಬಿದ ಧರ್ಮಕ್ಕೆ, ಸ್ವಾಮಿ ನಿಷ್ಠೆಯ ಧರ್ಮಕ್ಕೆ ಹೆಚ್ಚು ಬೆಲೆ ಕೊಟ್ಟನು. ಅದೇ ಸಮಯದಲ್ಲಿ ತನ್ನ ಸಹೋದರರನ್ನು ನೋಯಿಸದಿರಲು ಅವನು ಮಾಡಿದ ಪ್ರತಿಜ್ಞೆಯು ಅವನೊಳಗಿನ ಉದಾತ್ತತೆ ಮತ್ತು ಅವನು ಅನುಭವಿಸುತ್ತಿದ್ದ ಆಳವಾದ ಸಂಕಟವನ್ನು ತೋರಿಸುತ್ತದೆ. ಕುಮಾರವ್ಯಾಸನು ಈ ಸಂದರ್ಭವನ್ನು ಕೇವಲ ಘಟನೆಗಳ ನಿರೂಪಣೆಯಾಗಿ ಅಲ್ಲದೆ ಪಾತ್ರಗಳ ಆಂತರಿಕ ಸಂಘರ್ಷಗಳನ್ನು, ಭಾವನಾತ್ಮಕ ತುಮುಲಗಳನ್ನು ಮತ್ತು ನೈತಿಕ ದ್ವಂದ್ವಗಳನ್ನು ಅತ್ಯಂತ ತೀವ್ರವಾಗಿ ಚಿತ್ರಿಸಿದ್ದಾನೆ. ಕರ್ಣನ ಪಾತ್ರವು ಈ ಸಂದರ್ಭದಲ್ಲಿ ಓದುಗರ ಅನುಕಂಪ ಮತ್ತು ಗೌರವವನ್ನು ಗಳಿಸುತ್ತದೆ. ಅವನದು ತಪ್ಪು ದಾರಿಯಲ್ಲಿ ನಿಂತರೂ ತನ್ನ ನಿಲುವಿಗೆ ಬದ್ಧನಾಗಿದ್ದ ಒಬ್ಬ ದುರಂತ ಶ್ರೇಷ್ಠ ವ್ಯಕ್ತಿಯ ಚಿತ್ರಣ. ಕುಮಾರವ್ಯಾಸನ ಕಾವ್ಯ ಪ್ರತಿಭೆಯು ಈ ಸಂಕೀರ್ಣ ಸಂದರ್ಭವನ್ನು ಕನ್ನಡ ಸಾಹಿತ್ಯದಲ್ಲಿ ಚಿರಸ್ಥಾಯಿಯಾಗಿಸಿದೆ. ನಿಷ್ಠೆ, ಧರ್ಮ, ವಿಧಿ ಮತ್ತು ಮಾನವೀಯ ಸಂಬಂಧಗಳ ಬಗ್ಗೆ ಓದುಗರನ್ನು ಸದಾ ಚಿಂತನೆಗೆ ಹಚ್ಚುತ್ತದೆ.